ಸ್ನೇಹಿತರೆ, ಕಳೆದ ಒಂದು ತರಗತಿಯಲ್ಲಿ ನಾವು ಕೆ ಎ ನಡೆಸಿರ್ತಕ್ಕಂತಹ ಕೆಲವೊಂದಿಷ್ಟು ಪರೀಕ್ಷೆಗಳಲ್ಲಿ ಸೊ ಸಂವಿಧಾನದ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬಂದಿದ್ದಾವೆ ಅಂತೇಳಿ ನಾವು ಚರ್ಚೆ ಮಾಡ್ತಾ ಇದ್ವಿ. ಸೊ ಅದರ ಮುಂದುವರೆದ ಭಾಗವನ್ನು ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಹಾಗಾದರೆ ಹದಿನೇಳನೇ ಪ್ರಶ್ನೆಯನ್ನು ನೋಡ್ತಾ ಹೋಗಿ. ಈಶಾನ್ಯ ಭಾರತದಲ್ಲಿ ಬುಡಕಟ್ಟು ಪ್ರಾಬಲ್ಯದ ಪ್ರದೇಶಗಳು ಭಾರತದ ಯಾವ ಅನುಸೂಚಿಯಲ್ಲಿ ಬರುತ್ತವೆ ಅಂತೇಳಿ ಕೇಳಿದ್ದಾರೆ. ಸೊ ಇದು ಆರನೇ ಅನುಸೂಚಿಯಲ್ಲಿ ಬರ್ತದೆ. ಸೊ ಟೋಟಲಿ ಭಾರತ ಸಂವಿಧಾನದಲ್ಲಿರ್ತಕ್ಕಂತಹ ಅನುಸೂಚಿಗಳು ಬಂದ್ಬಿಟ್ಟು ಹನ್ನೆರಡು ಅನುಸೂಚಿಗಳನ್ನು ಒಳಗೊಂಡಿದೆ. ಸೊ ಅದರಲ್ಲಿ ಮೊದಲನೇ ಅನುಸೂಚಿ ಏನು ಹೇಳ್ತದೆ ಅಂತಂದರೆ ಭೂ ಪ್ರದೇಶಗಳ ಬಗ್ಗೆ ವಿವರಣೆಯನ್ನು ಕೊಡ್ತದೆ. ಸೊ ಮೊದಲನೇ ಒಂದು ಅನುಸೂಚಿ ಬಂದ್ಬಿಟ್ಟು ಭೂ ಪ್ರದೇಶ, ಎರಡನೇದು ವೇತನ ಮತ್ತು ಭತ್ಯೆಗಳು ಹಾಗೂ ಸವಲತ್ತುಗಳ ಬಗ್ಗೆ ಎರಡನೇ ಅನುಸೂಚಿಯಲ್ಲಿ ತಿಳಿಸ್ತಾ ಹೋಗ್ತಾರೆ. ಸೊ ತುಂಬ ಶಾರ್ಟಾಗಿ ನೋಡ್ತಾ ಹೋಗೋಣ, ಯಾಕಂತಂದರೆ ಪರೀಕ್ಷೆ ತುಂಬ ಹತ್ತಿರ ಇರೋದ್ರಿಂದ ಎಷ್ಟು ಸಾಧ್ಯವೋ ಅಷ್ಟು ವಿಷಯಗಳನ್ನ ಕವರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಸೊ ಮೂರನೇ ಅನುಸೂಚಿ ಬಂದ್ಬಿಟ್ಟು ಪ್ರಮಾಣ ವಚನಗಳ ಬಗ್ಗೆ ತಿಳಿಸ್ತದೆ. ಅದೇ ರೀತಿ ನಾಲ್ಕನೇ ಅನುಸೂಚಿ ಬಂದ್ಬಿಟ್ಟು ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆ. ಅದೇ ರೀತಿ ಐದನೇ ಅನುಸೂಚಿ ಅನುಸೂಚಿತ ಪ್ರದೇಶಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಡಳಿತ ಮತ್ತು ನಿಯಂತ್ರಣದ ಬಗ್ಗೆ ಅವಕಾಶಗಳನ್ನು ಕಲ್ಪಿಸಿಕೊಡ್ತದೆ. ಅದೇ ರೀತಿ ಆರನೇ ಅನುಸೂಚಿ, ಸೊ ನಮಗೆ ಈಗ ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಕೂಡ ಇದ್ರ ಮೇಲೇ. ಅಸ್ಸಾಂ, ಮೇಘಾಲಯ, ತ್ರಿಪುರಾ ಮತ್ತು ಮಿಜೋರಾಂ ರಾಜ್ಯಗಳು, ಸೊ ಈಶಾನ್ಯ ರಾಜ್ಯಗಳ ಬುಡಕಟ್ಟು ಪ್ರದೇಶಗಳ ಆಡಳಿತಕ್ಕೆ ಅವಕಾಶವನ್ನು ಆರನೇ ಅನುಸೂಚಿ ತಿಳಿಸ್ಕೊಡ್ತದೆ. ನೆಕ್ಸ್ಟು ಏಳನೇ ಅನುಸೂಚಿ ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಎಂಬ ಮೂರು ವಿಭಾಗಗಳಾಗಿ ವಿಷಯಗಳನ್ನು ವರ್ಗೀಕರಣ ಮಾಡ್ತದೆ. ಸೊ ಏಳನೆಯ ಅನುಸೂಚಿ. ನೆಕ್ಸ್ಟು ಎಂಟನೇ ಅನುಸೂಚಿ ಬಂದ್ಬಿಟ್ಟು ಇಪ್ಪತ್ತೆರಡು ಅಧಿಕೃತ ಭಾಷೆಗಳ ಬಗ್ಗೆ ಉಲ್ಲೇಖವನ್ನು ನಮಗೆ ಕೊಡ್ತಾ ಹೋಗ್ತದೆ. ಅದೇ ರೀತಿಯಾಗಿ ಒಂಬತ್ತನೇ ಅನುಸೂಚಿ ಸೊ ಭೂ ಸುಧಾರಣೆಯ ಬಗ್ಗೆ ತಿಳಿಸ್ತದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹತ್ತನೇದು. ಸೊ ಹತ್ತನೇ ಅನುಸೂಚಿ ಪಕ್ಷಾಂತರ ನಿಷೇಧದ ಬಗ್ಗೆ ನಮಗೆ ಉಲ್ಲೇಖ ಕೊಡ್ತದೆ. ಅದೇ ರೀತಿ ಹನ್ನೊಂದನೇ ಅನುಸೂಚಿ ಸೊ ಪಂಚಾಯತ್ ರಾಜ್ ಬಗ್ಗೆ ನಮಗೆ ಉಲ್ಲೇಖವನ್ನು ಕೊಡ್ತದೆ. ಅದೇ ರೀತಿ ಹನ್ನೆರಡನೇ ಅನುಸೂಚಿ ಸೊ ಮುನ್ಸಿಪಾಲ್ಟಿ ಬಗ್ಗೆ ನೋಡಿ, ಮೂರು ಬಂದ್ಬಿಟ್ಟು ಪ್ರಮಾಣ ವಚನ, ನಾಲ್ಕು ರಾಜ್ಯಸಭೆಗಳ ಸ್ಥಾನ ಹಂಚಿಕೆ, ಐದು ಅನುಸೂಚಿತ ಪ್ರದೇಶ, ಆರು ಈಶಾನ್ಯ ರಾಜ್ಯ, ಏಳು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ. ಅದೇ ರೀತಿ ಎಂಟು ಅಧಿಕೃತ ಭಾಷೆಗಳ ಬಗ್ಗೆ, ನೆಕ್ಸ್ಟ್ ಒಂಬತ್ತು ಭೂ ಸುಧಾರಣೆ, ಹತ್ತು ಪಕ್ಷಾಂತರ ನಿಷೇಧ, ಹನ್ನೊಂದು ಪಂಚಾಯತ್ ರಾಜ್ಯ, ಹನ್ನೆರಡು ಮುನ್ಸಿಪಾಲ್ಟಿ ಬಗ್ಗೆ ನಮಗೆ ತಿಳಿಸ್ಕೊಡ್ತಾ ಹೋಗ್ತದೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ ಹದಿನೆಂಟು, ಧ್ವಜವನ್ನು ವಿನ್ಯಾಸಗೊಳಿಸಿದ ವ್ಯಕ್ತಿ. ಸೊ ರಾಷ್ಟ್ರೀಯ ಧ್ವಜವನ್ನು ವಿನ್ಯಾಸಗೊಳಿಸಿರ್ತಕ್ಕಂತಹ ವ್ಯಕ್ತಿ ಯಾರು ಅಂತಂದರೆ ಪಿಂಗಳಿ ವೆಂಕಣ್ಣಯ್ಯ ಅಂತಕ್ಕಂಥವನು. ಸೊ ಅದು ರಾಷ್ಟ್ರಧ್ವಜವನ್ನಾಗಿ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ಸಂವಿಧಾನ ರಚನಾ ಸಭೆಯಲ್ಲಿ ಅಳವಡಿಸಿಕೊಳ್ಳಲಾಗ್ತದೆ. ಸೊ ಈ ಡೇಟ್ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಸಾವಿರದ ಒಂಬೈನೂರ ನಲವತ್ತೇಳು ಸೊ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಜುಲೈ ಇಪ್ಪತ್ತೆರಡು ಸೊ ರಾಷ್ಟ್ರಧ್ವಜವನ್ನು ಅಳವಡಿಸ್ಕೊಳ್ತಾರೆ. ಅದೇ ರೀತಿ ಭಾರತದ ರಾಷ್ಟ್ರಧ್ವಜ ಸಂಹಿತೆಯನ್ನು ಕೇಂದ್ರ ಗೃಹ ಸಚಿವಾಲಯ ಸೊ ಎರಡು ಸಾವಿರದ ಎರಡು ಜನವರಿ ಇಪ್ಪತ್ತಾರರಂದು ಜಾರಿಗೆ ತೊಗೊಂಬರ್ತದೆ. ಸೊ ಅಂದರೆ ರಾಷ್ಟ್ರಧ್ವಜ ಸಂಹಿತೆಯನ್ನು ಯಾವಾಗ ಜಾರಿಗೆ ತೊಗೊಂಬಂದರು ಅಂತಂದರೆ ಎರಡು ಸಾವಿರದ ಎರಡು ಜನವರಿ ಇಪ್ಪತ್ತಾರರಂದು ಜಾರಿಗೆ ತೊಗೊಂಬಂದಿದ್ದಾರೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಅದೇ ರೀತಿ ಭಾರತದ ರಾಷ್ಟ್ರಧ್ವಜವನ್ನು ತಯಾರಿಸುವ ಹಕ್ಕನ್ನು ಕರ್ನಾಟಕದ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘದವರು ಪಡ್ಕೊಂಡಿದ್ದಾರೆ. ಇದು ತುಂಬ ಇಂಪಾರ್ಟೆಂಟ್ ನೋಡ್ರಿ. ಕರ್ನಾಟಕ ಖಾದಿ ಮತ್ತು ಗ್ರಾಮೋದ್ಯೋಗ ಸಂಯುಕ್ತ ಸಂಘದವರು ಈ ಒಂದು ಹಕ್ಕನ್ನು ಪಡ್ಕೊಂಡಿದ್ದಾರೆ, ಅಂದರೆ ರಾಷ್ಟ್ರಧ್ವಜವನ್ನು ತಯಾರಿಸುವಂತಹ ಹಕ್ಕನ್ನು. ನೆಕ್ಸ್ಟ್ ಒನ್ ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕೇಂದ್ರ ಶಾಸನ ಸಭೆಯ ಅಧ್ಯಕ್ಷರಾದ ಭಾರತೀಯ ಯಾರು ಅಂತ ಕೇಳಿದರೆ ಸೊ ವಿಠಲ್ ಬಾಯಿ ಪಟೇಲ್ ಅಂತಕ್ಕಂಥವ್ರು. ಇದನ್ನು ಕೂಡ ಗಮನಿಸಿ ಸ್ನೇಹಿತರೆ. ಸೊ ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಮುಖ್ಯವಾಗಿ ರಾಜ್ಯ ನಿರ್ದೇಶಕ ತತ್ವಗಳನ್ನು ಕಲಿತಾ ಹೋಗ್ತೀವಿ. ಸೊ ನಾಲ್ಕನೇ ಭಾಗದಲ್ಲಿ ಕಂಡುಬರುವಂತಹ ಈ ರಾಜ್ಯ ನಿರ್ದೇಶಕ ತತ್ವಗಳು ಮೂವತ್ತಾರರಿಂದ ಐವತ್ತೊಂದನೇ ವಿಧಿಗಳವರೆಗೆ ಹಂಚಿಕೆ ಆಗಿರುವುದನ್ನು ನಾವಿಲ್ಲಿ ಗಮನಿಸ್ಬೋದು ಸ್ನೇಹಿತರೆ. ಸೊ ಇವುಗಳನ್ನು ಒಟ್ಟಾರೆ ಮೂರು ವಿಭಾಗಗಳಾಗಿ ನಾವು ವಿಂಗಡಣೆ ಮಾಡ್ತೀವಿ. ಸೊ ಮೂರು ಯಾವುವು ಅಂತಂದರೆ ಗಾಂಧಿ ತತ್ವ ಅಂತಕ್ಕಂಥದ್ದು, ಅದೇ ರೀತಿ ಉದಾರವಾದಿ, ನೆಕ್ಸ್ಟು ಸಮಾಜವಾದಿ ತತ್ವ ಅಂಥೇಳಿ ಮೂರು ರೀತಿಯಾಗಿ ವರ್ಗೀಕರಣ ಮಾಡ್ತೀವಿ. ಸೊ ಈ ರಾಜ್ಯ ನಿರ್ದೇಶಕ ತತ್ವಗಳನ್ನು ನಾವು ಐರ್ಲ್ಯಾಂಡ್ ದೇಶದಿಂದ ಅಥವಾ ಐರ್ಲ್ಯಾಂಡ್ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ವಿ. ಸೊ ಮುಖ್ಯವಾಗಿ ಇಲ್ಲಿ ನಾವು ನೋಡ್ತಾ ಬಂದಾಗ ಗಾಂಧಿ ತತ್ವಗಳು. ಸೊ ಸಂವಿಧಾನದ ನಲವತ್ತನೇ ವಿಧಿ ಅಂತಕ್ಕಂಥದ್ದು ಪಂಚಾಯಿತಿಯ ಸ್ಥಾಪನೆಯ ಬಗ್ಗೆ ತಿಳಿಸ್ಕೊಡ್ತದೆ. ಸೊ ಪಂಚಾಯಿತಿಯ ಸ್ಥಾಪನೆಯ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ಯಾವುದು ಅಂತಂದರೆ ನಲವತ್ತನೇ ವಿಧಿ. ಸೊ ನಲವತ್ತ್ಮೂರನೇ ವಿಧಿ ಬಂದ್ಬಿಟ್ಟು ಗ್ರಾಮೀಣ ಭಾಗದಲ್ಲಿ ಗುಡಿ ಕೈಗಾರಿಕೆಗಳನ್ನು ಉತ್ತೇಜನ ಮಾಡಬೇಕು ಅಂತೇಳಿ. ಸೊ ಗ್ರಾಮೀಣ ಭಾಗದಲ್ಲಿ ಗುಡಿ ಕೈಗಾರಿಕೆಗಳನ್ನು ಉತ್ತೇಜಿಸಲು ಸಂವಿಧಾನದ ಯಾವ ವಿಧಿ ಉಲ್ಲೇಖ ಕೊಡ್ತದೆ ಅಂತಂದರೆ ಸೊ ನಲವತ್ತ್ಮೂರು. ಅದೇ ರೀತಿ ನಲವತ್ತ್ಮೂರು ಬಿ ಬಂದ್ಬಿಟ್ಟು ಸೊ ಸಹಕಾರಿ ಸಂಘಗಳ ಸ್ಥಾಪನೆಗೆ ಸಹಕಾರಿ ಸಂಘಗಳ ಸ್ಥಾಪನೆಗೆ ನಲವತ್ತ್ಮೂರು ಬಿ ಸಂಬಂಧಪಡ್ತದೆ. ಅದೇ ರೀತಿ ನಲವತ್ತಾರನೇ ವಿಧಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರ ಶೈಕ್ಷಣಿಕ ಆರ್ಥಿಕ ಹಿತಾಸಕ್ತಿ ಕಾಪಾಡುವುದು ಮತ್ತು ಸಾಮಾಜಿಕ ನ್ಯಾಯವನ್ನು ಒದಗಿಸುವಂತಹ ಪ್ರಯತ್ನವನ್ನು ನಲವತ್ತಾರನೇ ವಿಧಿ ಉಲ್ಲೇಖ ಮಾಡ್ತದೆ. ನಲವತ್ತೇಳನೇ ವಿಧಿ ಬಂದ್ಬಿಟ್ಟು ಆರೋಗ್ಯಕ್ಕೆ ಹಾನಿಕರವಾದ ಪಾನ ನಿಷೇಧ ಮತ್ತು ಮಾದಕ ವಸ್ತುಗಳ ನಿಷೇಧದ ಬಗ್ಗೆ ನಲವತ್ತೇಳನೇ ವಿಧಿ ತಿಳಿಸ್ಕೊಡ್ತದೆ ಸ್ನೇಹಿತರೆ. ಇದು ಕೂಡ ತುಂಬಾ ಮುಖ್ಯವಾಗ್ತದೆ. ನಲವತ್ತೆಂಟನೇ ವಿಧಿ ಬಂದ್ಬಿಟ್ಟು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಉತ್ತೇಜಿಸುವುದು, ಗೋಹತ್ಯೆ ನಿಷೇಧ ಮತ್ತು ತಳಿಯ ಅಭಿವೃದ್ಧಿ ಅಂತಕ್ಕಂಥದ್ದು ಇಲ್ಲಿ ಉಲ್ಲೇಖವಿದೆ. ಅಂದರೆ ಸೊ ಗೋಹತ್ಯೆ ನಿಷೇಧದ ಬಗ್ಗೆ ಉಲ್ಲೇಖ ನೀಡುವಂತಹ ಸಂವಿಧಾನದ ಯಾವ ವಿಧಿ ಅಂತ ಏನಾದರೂ ಬಂದರೆ ಸೊ ನಲವತ್ತೆಂಟನೇ ವಿಧಿ ಸೊ ಇದನ್ನು ಉಲ್ಲೇಖ ಮಾಡ್ತದೆ. ನೆಕ್ಸ್ಟು ನಾವು ನೋಡ್ತಾ ಬಂದಾಗ ಸಮಾಜವಾದಿ ತತ್ವಗಳು. ಇದರಲ್ಲಿ ಮೂವತ್ತೆಂಟನೇ ವಿಧಿ ಅಂತಕ್ಕಂಥದ್ದು ಸೊ ಜನರ ವರಮಾನದ ಅಸಮಾನತೆಯನ್ನು ಹೋಗಲಾಡಿಸುವುದು ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಭದ್ರತೆಯನ್ನು ನೀಡ್ತಕ್ಕಂಥದ್ದು ಮೂವತ್ತೆಂಟನೇ ವಿಧಿ ಆಗ್ತದೆ. ಸೊ ಇದು ಕೂಡ ತಮ್ಗೆ ಗೊತ್ತಿರಲಿ. ಮೂವತ್ತೊಂಬತ್ತು ಎ ಬಂದ್ಬಿಟ್ಟು ಸೊ ಉಚಿತ ಕಾನೂನಿನ ನೆರವನ್ನು ಸೊ ಉಚಿತ ಕಾನೂನಿನ ನೆರವನ್ನು ಸೊ ಮೂವತ್ತೊಂಬತ್ತನೆಯ ಎ ವಿಧಿ ನಮಗೆ ಉಲ್ಲೇಖವನ್ನು ಕೊಡ್ತದೆ. ಅದೇ ರೀತಿ ನಲವತ್ತೆರಡನೇ ವಿಧಿ ಬಂದ್ಬಿಟ್ಟು ಕೆಲಸ ನಿರ್ವಹಿಸಲು ಪೂರಕವಾದ ನ್ಯಾಯಯುಕ್ತ ಹಾಗೂ ಮಾನವೀಯತೆಯ ಸ್ಥಿತಿಗಳನ್ನು ಒದಗಿಸಿಕೊಡ್ತಕ್ಕಂಥದ್ದು ಸೊ ನಲವತ್ತೆರಡನೇ ವಿಧಿಯಲ್ಲಿ ಕಂಡುಬರ್ತದೆ. ಸೊ ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟು ಉದಾರವಾದಿ ತತ್ವಗಳು. ನಾವು ಇಲ್ಲಿವರೆಗೂ ಗಾಂಧಿ ತತ್ವಗಳು, ಅದೇ ರೀತಿ ಸಮಾಜವಾದಿ ತತ್ವಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ ಉದಾರವಾದಿ ತತ್ವಗಳನ್ನು ನಾವಿಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ನಲವತ್ನಾಲ್ಕನೇ ವಿಧಿ ಬಂದ್ಬಿಟ್ಟು ದೇಶಾದ್ಯಂತ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತರ್ತಕ್ಕಂಥದ್ದು. ಸೊ ಇತ್ತೀಚೆಗೆ ಉತ್ತರಾಖಂಡ ರಾಜ್ಯ ಅಂತಕ್ಕಂಥದ್ದು ಏನು ಜಾರಿಗೆ ತೊಗೊಂಬಂದಿದೆಯಲ್ಲ, ಏಕರೂಪ ನಾಗರಿಕ ಸಂಹಿತೆ ಅಂತಕ್ಕಂಥದ್ದು, ಸೊ ಅದು ನಲವತ್ನಾಲ್ಕನೇ ವಿಧಿಗೆ ಸಂಬಂಧಪಡ್ತದೆ. ಅದೇ ರೀತಿ ನಲವತ್ತೈದನೇ ವಿಧಿ ಬಂದ್ಬಿಟ್ಟು ಆರು ವರ್ಷಗಳನ್ನು ಪೂರೈಸಿದ ಎಲ್ಲ ಮಕ್ಕಳಿಗೆ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ನೀಡುವುದು ಸೊ ಕಡ್ಡಾಯ ಅಂಥೇಳಿ ನಲವತ್ತೈದನೇ ವಿಧಿ ತಿಳಿಸ್ತದೆ. ಸೊ ನಲವತ್ತೆಂಟನೇ ವಿಧಿ ಬಂದ್ಬಿಟ್ಟು ಸೊ ಕೃಷಿ ಮತ್ತು ಪಶುಸಂಗೋಪನೆಯನ್ನು ಉತ್ತೇಜನವನ್ನು ಕೊಡ್ತದೆ. ಸೊ ನಲವತ್ತೆಂಟನೇ ವಿಧಿ ಕೃಷಿ ಮತ್ತು ಪಶುಸಂಗೋಪನೆಗೆ ಉತ್ತೇಜನವನ್ನು ಕೊಡ್ತಾ ಹೋಗ್ತದೆ. ನಲವತ್ತೆಂಟು ಎ ಬಂದ್ಬಿಟ್ಟು ಪರಿಸರ ಮತ್ತು ವನ್ಯಜೀವಿ ಮತ್ತು ಅರಣ್ಯ ಸಂರಕ್ಷಣೆಯನ್ನು, ಸೊ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ಸೊ ನಲವತ್ತೆಂಟು ಎ ಬಂದ್ಬಿಟ್ಟು ಪರಿಸರ ಮತ್ತು ವನ್ಯಜೀವಿ ಮತ್ತು ಅರಣ್ಯ ಸಂರಕ್ಷಣೆಯನ್ನು ಇದು ಉಲ್ಲೇಖ ಕೊಡ್ತದೆ. ನೆಕ್ಸ್ಟ್ ಒನ್ ನಲವತ್ತೊಂಬತ್ತನೇ ವಿಧಿ ರಾಷ್ಟ್ರೀಯ ಮಹತ್ವದ ಸ್ಮಾರಕಗಳು ಮತ್ತು ಸ್ಥಳಗಳು ಮತ್ತು ವಸ್ತುಗಳ ರಕ್ಷಣೆಯನ್ನು ನಲವತ್ತೊಂಬತ್ತನೇ ವಿಧಿ ತಿಳಿಸ್ಕೊಡ್ತದೆ. ಅದೇ ರೀತಿ ಐವತ್ತನೇ ವಿಧಿಯಲ್ಲಿ ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುತ್ತದೆ. ಇದು ಕೂಡ ಸುಮಾರು ಸಾರಿ ಪ್ರಶ್ನೆ ಆಗಿದೆ. ಐವತ್ತನೇ ವಿಧಿ ಬಂದ್ಬಿಟ್ಟು ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಪ್ರತ್ಯೇಕಿಸುವಂತಹ ಒಂದು ಮಾಹಿತಿಯನ್ನಿದು ಕೊಡ್ತಾ ಹೋಗ್ತದೆ ಸ್ನೇಹಿತರೆ. ಐವತ್ತೊಂದನೇ ವಿಧಿ ಬಂದ್ಬಿಟ್ಟು ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು. ಸೊ ಐವತ್ತೊಂದನೇ ಒಂದು ವಿಧಿಯಲ್ಲಿ ಉಲ್ಲೇಖವಾಗಿದೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಬಂದಾಗ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು ಅಂತ ಕೇಳಿದರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಏನು ಮಾಡ್ತಾರೆ ಅಂತಂದರೆ ಸೊ ರಾಷ್ಟ್ರಪತಿಗಳಿಗೆ ಒಂದು ವ ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಸೊ ಪ್ರಮುಖವಾಗಿ ನಾವಿಲ್ಲಿ ನೋಡ್ತಾ ಬಂದಾಗ ಸೊ ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಅದೇ ರೀತಿ ಉಪರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳು ಬೋಧಿಸ್ತಾರೆ. ನೆಕ್ಸ್ಟು ಪ್ರಧಾನಮಂತ್ರಿಗಳಿಗೆ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಕೇಂದ್ರದ ಮಂತ್ರಿಗಳಿಗೆ ರಾಷ್ಟ್ರಪತಿಗಳು ಒಂದು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಸೊ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಅದೇ ರೀತಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೆ ಏನಂತಂದರೆ ಸೊ ಈ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ. ಸೊ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೂ ರಾಷ್ಟ್ರಪತಿಗಳು, ಅದೇ ರೀತಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಿಗೂ ಕೂಡ ರಾಷ್ಟ್ರಪತಿಗಳು ಪ್ರಮಾಣ ವಚನವನ್ನು ಬೋಧಿಸ್ತಾರೆ ಸ್ನೇಹಿತರೆ.
ಸೊ ಮುಂದುವರಿದು ನಾವಿಲ್ಲಿ ನೋಡ್ತಾ ಬಂದಾಗ ರಾಜ್ಯಪಾಲರಿಗೆ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು, ಅದೇ ರೀತಿ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಸೊ ರಾಜ್ಯಪಾಲರು ಒಂದು ಪ್ರಮಾಣ ವಚನವನ್ನು ಬೋಧಿಸ್ತಕ್ಕಂಥದ್ದು ನಾವಿಲ್ಲಿ ಕಾಣ್ಬೋದು. ಸಂವಿಧಾನದ ನಾಲ್ಕನೇ ಅನುಸೂಚಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ವಿವಿಧ ರಾಜ್ಯಗಳ ರಾಜ್ಯಸಭೆಯ ಸ್ಥಾನಗಳ ಹಂಚಿಕೆಯ ಬಗ್ಗೆ ಸೊ ಸಂವಿಧಾನದ ನಾಲ್ಕನೇ ಅನುಸೂಚಿ ಉಲ್ಲೇಖ ಕೊಡ್ತದೆ. ಸಂವಿಧಾನ ರಚನಾ ಸಮಿತಿಯ ಪ್ರಥಮ ಸಭೆ ನಡೆದ ವರ್ಷ ಅಂತ ಕೇಳಿದರೆ ಸೊ ಸಾವಿರದ ಒಂಬೈನೂರ ನಲವತ್ತಾರು ಸೊ ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಪ್ರಥಮ ಸಭೆ ಅಂತಕ್ಕಂಥದ್ದು ನಡೀತದೆ. ಅದೇ ರೀತಿಯಾಗಿ ಅದರ ಹಂಗಾಮಿ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತಂದರೆ ಸಚ್ಚಿದಾನಂದ ಸಿನ್ಹಾ ಅಂತಕ್ಕಂಥವ್ರು ಸೊ ಮೊದಲ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಾರೆ. ಅದೇ ರೀತಿ ಸಂವಿಧಾನ ರಚನಾ ಸಭೆಯ ಎರಡನೇ ಸಭೆ ಬಂದ್ಬಿಟ್ಟು ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದಕ್ಕೆ ನಡೀತದೆ. ಸೊ ಇದರ ಒಂದು ಅಧ್ಯಕ್ಷತೆ ಮತ್ತು ಅಧ್ಯಕ್ಷತೆಯನ್ನು ವಹಿಸ್ಕೊಂಡವ್ರು ಯಾರು ಅಂತಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾಗಿರ್ತಾರೆ. ಅದೇ ರೀತಿ ಉಪಾಧ್ಯಕ್ಷರು ಬಂದ್ಬಿಟ್ಟು ಎಚ್ ಸಿ ಮುಖರ್ಜಿ ಅವರು. ನೆಕ್ಸ್ಟು ಸ ಸಲಹೆಗಾರರಾಗಿ ಬಿ ಎನ್ ರಾಯ್ ಅಂತಕ್ಕಂಥವ್ರು ಭಾಗವಹಿಸಿರ್ತಾರೆ. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ಅದೇ ರೀತಿ ಪ್ರಮುಖವಾಗಿ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂತಹ ಮಹಿಳೆಯರ ಸಂಖ್ಯೆ ಬಂದ್ಬಿಟ್ಟು ಸೊ ಹದಿನೈದು ಜನ ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿರ್ತಾರೆ. ಸೊ ಮುಂದಿನ ತರಗತಿಯಲ್ಲಿ ಈ ಹದಿನೈದು ಮಹಿಳೆಯರು ಯಾರು ಅನ್ನೋದ್ರ ಬಗ್ಗೆ ಸೊ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಸೊ ರಾಜ್ಯ ನಿರ್ದೇಶಕ ತತ್ವಗಳಾಗಿರ್ಬೋದು, ಅದೇ ರೀತಿ ಪ್ರಮಾಣ ವಚನಗಳ ಬಗ್ಗೆ ಸೊ ನಾವಿಲ್ಲಿ ಗಮನಿಸಿದ್ವಿ. ಸೊ ಈ ತರಗತಿ ತಮಗೆ ಇಷ್ಟ ಆಗಿದ್ದರೆ ಸೊ ಲೈಕ್ ಕೊಡೋದನ್ನು ಮರಿಬೇಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸ್ತಾ ಹೋಗಿ. ಸೊ ಎಲ್ರಿಗೂ ಕೂಡ ಧನ್ಯವಾದಗಳು. ಸೊ ಮುಂದಿನ ತರಗತಿಯಲ್ಲಿ ಮತ್ತೆ ನಾವು ಸಿಗೋಣ.